ಹಲೋ ಫ್ರೆಂಡ್ಸ್, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. So Bigg Boss update. So Bigg Boss ಅಲ್ಲಿ ನಿನ್ನೆ ಒಂದು ನಡೆದಂಥ ಕಿಚ್ಚ ಸುದೀಪ್ ಅವರ ಒಂದು ಎಪಿಸೋಡ್ ಸೂಪರ್ ಡೂಪರ್ ಆಗಿತ್ತು. ಸೊ ಆದರೆ ಅವರು ಏನು ಕಿಚ್ಚನ ಕ್ಲಾಸ್ ಅಂತ ಇರುತ್ತೆ, ಅಂದರೆ ಕ್ಲಾಸ್ ತಗೊಂಡ್ರು ಅಶ್ವಿನಿ ಗೌಡವರು ಮತ್ತು ಜಾನ್ವಿ ಅವರಿಗೆ ತುಂಬಾ ಕಮ್ಮಿ ಅಂತ ನನಗನ್ನಿಸ್ತು. ಆ್ಯಂಡ್ ಮೋರ್ ಓವರ್ ಅವರಿಬ್ಬರ ಮೈಂಡಲ್ಲೂ ಅಥವಾ ಅವರ ಒಂದು ಫೇಸ್ ಎಕ್ಸ್ಪ್ರೆಷನಲ್ಲಿ ಯಾವ ರೀತಿ ಇತ್ತು ಅಂದರೆ, they are neglecting. ಅವ್ರು ಏನು ಹೇಳ್ತಿದ್ದಾರೆ ಕಿಚ್ಚ ಸುದೀಪ್ ಅವರು, ಅದ್ರ ಬಗ್ಗೆ ಅವ್ರು ಏನೂ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ ಅನ್ನೋ ರೀತಿ ಇತ್ತು. ಅಂದರೆ ಅವ್ರು ಮಾಡಿರೋದೇ ಸರಿ ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲೇ ಕೊನೆ ತನಕ ಅವ್ರು ಇದ್ದರು. ಅಶ್ವಿನಿ ಗೌಡ ಅವರು ಶಿವಗಾಮಿನಿ ರೇಂಜಿಗೆ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ದೊಡ್ಡ ರಾಜ ಮಾತೆ, ಬಿಗ್ ಬಾಸ್ನ ದೊಡ್ಡ ರಾಜ ಮಾತೆ ಅನ್ನೋ ರೀತಿ. ಅವರು ಫ್ರೈಡೆ ಒಂದು ಎಪಿಸೋಡ್ ಅಬ್ಸರ್ವ್ ಮಾಡಿದ್ರೆ, ಫ್ರೈಡೆ ಎಪಿಸೋಡ್ ಕೊನೆಯಲ್ಲಿ ಅವ್ರು ಹೇಳ್ತಾರೆ, she is from S, ಇಲ್ಲ, she is nothing but S ಅಂತ ಹೇಳ್ತಾರೆ. ಎಸ್ ಅಂದರೆ ಅರ್ಥ ಏನು? ಸೊ ಆ್ಯಕ್ಚುಲಿ ಕಮೆಂಟ್ಗಳಾಗಿರ್ಬೋದು, ಅದ್ರ ಬಗ್ಗೆ ಅನಿಸಿಕೆ ನೋಡಿದ್ರೆ ಎಸ್ ಅಂದರೆ ಅವರು ಸ್ಲಮ್ ಅನ್ನುವಂಥ ಒಂದು ಮಾತನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅದು ಹೇಗೆ ಬಿಗ್ ಬಾಸಲ್ಲಿ ಜಾತಿ ನಿಂದನೆ ಮಾಡೋಳು ಸಾಧ್ಯ? ಯಾವ ಜಾತಿನೇ ಆಗಿರ್ಬೋದು, ಇವರು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾರೆ. ಯಾರನ್ನು ಯಾವ ರೀತಿ ಮಾತಾಡಿಸ್ಬೇಕು, ಒಬ್ಬ ಸಹಸ್ಪರ್ಧಿಗಳಿಗೆ ಎಷ್ಟು ಮರ್ಯಾದೆ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅನ್ನೋದೇ ಇವರಿಗೆ ಒಂದು ಮಿನಿಮಮ್ ಗೊತ್ತಿಲ್ಲ. ಯಾಕೆಂದರೆ ಕನ್ನಡ ಪರ ಹೋರಾಟಗಾರರು ಅವರ ಜೀವವನ್ನೇ ತ್ಯಜಿಸಿ, ಜೀವನವನ್ನೇ ತ್ಯಜಿಸಿ ಕನ್ನಡಕ್ಕಾಗಿ ಹೋರಾಡ್ತಾರೆ. ಅಂಥವರು ಹೇಳ್ತಾರೆ, ನಾನು ಕನ್ನಡ ಪರ ಹೋರಾಟಗಾರ್ತಿ, ಯಾರೇ ಒಂದು ಅನ್ಯಾಯ ಆಗಿದ್ರು ನಾನು ಅವರಿಗೆ ಸಹಾಯ ಮಾಡ್ತೀನಿ ಅಥವಾ ಸಪೋರ್ಟಾಗಿ ಬಲವಾಗಿ ನಿಂತ್ಕೊಂತೀನಿ ಅಂತ ಅಂದ್ಬಿಟ್ಟು ತುಂಬ ಕಡೆ ಇಂಟರ್ವ್ಯೂಲಿ ಹೇಳಿದ್ದಾರೆ. ಆದರೆ ಇವ್ರು ಮಾಡ್ತಾ ಇರೋವಂಥ ಇವರ ಒಂದು ನಿಜವಾದ ಕ್ಯಾರೆಕ್ಟರ್ ಅಥವಾ ನಿಜವಾದ ಬಣ್ಣನೇ ಬಿಗ್ ಬಾಸಲ್ಲಿ ಹೊರಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಜಾನ್ವಿ ಅವರಾಗಿರ್ಬೋದು, ಇವರ ಅಶ್ವಿನಿ ಗೌಡರಾಗಿರ್ಬೋದು, ಅವರು ಸುದೀಪ್ ಸರ್ ಎಷ್ಟೇ ಬಿಡಿಸಿ ಬಿಡಿಸಿ ಹೇಳಿದ್ರು, ಅಂದರೆ ಬೇರೆ ಹಾಳಾದಾಗ ಮರ ಚೆನ್ನಾಗಿರುತ್ತಾ ಅಂದರೆ, ಇವರ ಒಂದು ಆ್ಯಕ್ಷನ್ಗಳೇ ರಾಂಗ್ ಆಗಿದ್ದಾಗ ರಕ್ಷಿತಾ ಅವರ ರಿಯಾಕ್ಷನ್ ರಾಂಗ್ ಆಗಿಲ್ಲದೆ ಸಾಧ್ಯನಾ ಅಂತ ಬಿಡಿಸಿ ಹೇಳ್ತಿದ್ದಾರೆ. ಆದರೂ ಅವ್ರಿಗೆ ಏನೂ ತಲೆಗೆ ಹೋಗ್ತಾ ಇಲ್ಲ. ಅವರು ರಕ್ಷಿತಾ ಶೆಟ್ಟಿ ಅವರ ರಿಯಾಕ್ಷನ್ ಚೆನ್ನಾಗಿರಲಿಲ್ಲ, ನಮ್ಮ ಹತ್ರ ಅವ್ರು ಪರ್ಸ್ನಲಾಗಿ ತೊಗೊಂಡ್ಬಿಟ್ರು, ಹಾಗಾಗಿ ನಾವು ಟ್ರಿಗರ್ ಆದ್ವಿ, ಹೀಟ್ ಆಫ್ the moment ಅವೆಲ್ಲ ಮಾತಾಡಿದ್ವಿ, ಫನ್ನಾಗಿ ತೊಗೊಬೇಕಾಗಿತ್ತು ಅಂತೆಲ್ಲ ಹೇಳ್ತಾ ಇದ್ದಾರೆ. ಇವ್ರೇನಾದರೂ ಆ ಪರಿಸ್ಥಿತಿಲಿದ್ರೆ ಫನ್ನಾಗಿ ತೊಗೊಂಡ್ಬಿಡ್ತಿದ್ರಾ? ಅಂದರೆ ತಪ್ಪು ಮಾಡಿದ್ರು ಸಹ, ತಪ್ಪು ಆಗಿದೆ ಅಂತ ಗೊತ್ತಿದ್ರು ಸಹ ಅವರ ಒಂದು ಮೊಂಡುವಾದ ಮಾತ್ರ ನಿಲ್ಲಿಸ್ತಾ ಇರಲಿಲ್ಲ ಅವರು. ಸುದೀಪ್ ಅವರ ಕ್ಲಾಸ್ ತುಂಬಾನೇ ಕಮ್ಮಿ ಆಯಿತು. ಇದು ಅಶ್ವಿನಿ ಗೌಡರು ಕೇವಲ ಅವರನ್ನ ಸೇವ್ ಮಾಡ್ಕೊಳ್ಳೋ ರೀತಿ ಇತ್ತು ಅಂತ ಅನ್ನೋ ರೀತಿ ಅನಿಸ್ತಿತ್ತು. ಅಂದ್ರೆ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರಿಗೆ ನಿಜವಾಗ್ಲೂ ಅವ್ರು ಹೇಳಿದ ಕೆಲವೊಂದು ಮಾತುಗಳಿಗೂ ಪ್ರತಿಯೊಂದು ಮಾತಿಗೂ ಅವರು ಕ್ಷಮೆ ಕೇಳುವಂತೆ ಮಾಡಿದ್ರೇನೆ ಒಳ್ಳೇದು. ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಎದುರಾಗಿ ಪ್ರತಿಭಟನೆ ಮಾಡೋರು ತುಂಬಾ ಜನ ಇರ್ತಾರೆ. ಎಕ್ಸ್ಪೆಷಲಿ ಜಾತಿ ಬಗ್ಗೆ ಮಾತಾಡಿದ್ರೆ ಅವರು ಮುಂದೆ ಬಂದು ಕ್ಷಮೆ ಕೇಳಲೇಬೇಕಾಗುತ್ತೆ.
ಇನ್ನು ರಕ್ಷಿತಾ ಶೆಟ್ಟಿಗೆ ಪರ್ಸ್ನಲಿ ತುಂಬಾ ಅಟ್ಯಾಕ್ ಮಾಡಿಬಿಟ್ರು, ಮತ್ತು ನಾವು ಪರ್ಸ್ನಲ್ ಅಟ್ಯಾಕ್ ಮಾಡೇ ಇಲ್ಲ ಅಂತ ಹೇಳ್ತಾರೆ ಜನ. ಅವ್ರಿಗೇನು ಅಟ್ಲೀಸ್ಟ್ ಸೆನ್ಸ್ ಇದೆಯೋ ಇಲ್ವೋ, ಕಾಮನ್ ಸೆನ್ಸ್, ಅಷ್ಟೊಂದು ಕ್ಯಾಮ್ರಾಗಳಿದೆ, ಜನಗಳು ನೋಡ್ತಿದ್ದಾರೆ ಅನ್ನೋದೇ ಮರ್ತಿದ್ದಾರಾ ಅಥವಾ ಹೇಗೆ ಅವರು ಒಂದು ಸ್ಟ್ರಾಟಜಿ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂದರೆ ನಾವು ಏನೇ ಮಾಡಿದ್ರು ಬಿಗ್ ಬಾಸಲ್ಲಿ ಬಚಾವ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರಾ ಅಂತೇಳಿ. ಆ್ಯಕ್ಚುಲಿ ಮಂಜು ಭಾಷಿಣಿಯವರು ಹೇಳಿದ್ರು, ಸರ್ ನೀವು ಇಷ್ಟೆಲ್ಲ ಹೇಳಿದ್ರು ನಿಮ್ಮ ಮುಂದೆ ಅವ್ರು ಸಾರಿ ಕೇಳ್ತಿದ್ದಾರೆ, ಬಟ್ ಅವರ ಒಂದು ಫೇಸಲ್ಲಿ ಯಾವುದೇ ರೀತಿಯ ತಪ್ಪು ಮಾಡಿದ್ವಿ ಅಂತ ಒಂದು ಫೀಲ್ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅಬ್ಸರ್ವ್ ಮಾಡಿದ ಪ್ರತಿಯೊಬ್ಬರು ವೀಕ್ಷಕರಿಗೂ ಗೊತ್ತಾಗ್ತಾ ಇತ್ತು ಇವರ ಒಂದು ಮಾತಲ್ಲಿ ನಿಜವಾದ ಒಂದು ತಪ್ಪಾಯಿತು ಅನ್ನೋ ಮನೋಭಾವನೆ ಇರಲೇ ಇರಲಿಲ್ಲ. ಇನ್ನು ಗಿಲ್ಲಿ ನಟ ಅವ್ರು ಮಾತ್ರ ರಕ್ಷಿತಾ ಶೆಟ್ಟಿ ಅವರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದು. ಸೊ ಬರೀ ಕಾಮಿಡಿ ಅಲ್ಲ, ಕಾಮನ್ ಸೆನ್ಸಲ್ಲೂ ನಮ್ಮ ಒಂದು ಗಿಲ್ಲಿ ನಟ ಅವರು ಗ್ರೇಟ್ ಅಂತ ಅನ್ಸ್ಕೊಂಡಿದ್ದಾರೆ. ಸೊ ಅವರಿಗೆ ಫಸ್ಟ್ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಹೋದ ಸೀಸನಲ್ಲಿ ಫಸ್ಟ್ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಹನುಮಂತು ಅವರಿಗೆ. ಸೊ ಅವರೇ ವಿನ್ನರ್ ಆದರು. ಸೊ ಇಲ್ಲೂ ಅಷ್ಟೇ ನಾನು ಗಿಲ್ಲಿ ನಟ ಅವರೇ ವಿನ್ನರ್ ಆಗಬೇಕು ಈ ಸೀಸನಲ್ಲಿ ಅಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Because ಒಂದು ಒಳ್ಳೆಯ ಯಾವುದೇ ಒಂದು ಸೋಲು ಗೆಲುವು ಏನೇ ಬರಲಿ, ತುಂಬ ಒಳ್ಳೆಯ ಒಂದು ವ್ಯಕ್ತಿತ್ವನ ಅಥವಾ ನೋಡ್ತಾ ಇರೋದು ನಾವು ಗಿಲ್ಲಿ ನಟರಲ್ಲಿ. ಅಂದರೆ ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಪಾರದರ್ಶಕವಾಗೇ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಏನು ಅವರು ಆನ್ಸರ್ ಮಾಡ್ತಾರೆ, ರಿಪ್ಲೈ ಕೊಡ್ತಾರೆ ಜಾನ್ವಿ ಅವ್ರಿಗೆ ಹೌದು, ಅಶ್ವಿನಿ ಗೌಡ ತುಂಬಾ ಚೆನ್ನಾಗಿ ಆನ್ಸರ್ ಮಾಡ್ತಾರೆ, ತುಂಬ ಚೆನ್ನಾಗಿ ರಿಪ್ಲೈ ಕೊಡ್ತಾರೆ. ಮತ್ತು ಇವರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ ಈ ಎರಡು ಲೇಡೀಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರೋದು ಗಿಲ್ಲಿ ನಟ ಅವರು. ಹೇಳ್ತಾರೆ ಸರ್ ಮುಂದೆನೆ, ಸುದೀಪ್ ಸರ್ ಮುಂದೆನೆ ಹೇಳ್ತಾರೆ, ಇವರು ನಿಮ್ಮ ಮುಂದೆ ಸ್ವಾತಿ ಮುತ್ತು ಥರ ಇರ್ತಾರೆ ಸರ್, ಬಟ್ ಹಿಂದ್ಗಡೆ ಆ ಥರ ಇರಲ್ಲ ಅಂತ ಅಂದ್ಬಿಟ್ಟು ಎಷ್ಟು ಪರ್ಫೆಕ್ಟಾಗಿ ಹೇಳ್ತಾರೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಹೇಳ್ತಾರೆ. ಸೊ ಈ ರೀತಿ ಒಂದು ಜನಗಳು ಏನು ನೋಡ್ತಾ ಇದ್ದಾರೆ, ಅವರು ಯಾವ ರೀತಿ ಜನಗಳಿಗೆ ಅರ್ಥ ಆಗ್ತಿದೆ ಅನ್ನೋದು ಗಿಲ್ಲಿ ನಟ ಅವರು ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಬಟ್ ಈ ಒಂದು ಹೆಣ್ಮಕ್ಳು ಏನು ಅರ್ಥನೇ ಮಾಡ್ಕೊಂಡೇನೆ ಜನ ನೋಡ್ತಿದ್ದಾರೆ ಅಥವಾ ನಾವು ಸರಿನಾ ತಪ್ಪನೋ ಅಂತ ಒಂದು ಸಣ್ಣ ಒಂದು ಯೋಚನೆ ಇಲ್ದಂಗೆ ಸುಮ್ಮನೆ ಬಾಯಿಗೆ ಬಂದು ಮಾತಾಡ್ತದು. ಎಸ್ಪೆಷಲಿ ರಕ್ಷಿತಾ ಶೆಟ್ಟಿ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ತುಂಬಾ ಅವರ ಒಂದು ಇಮೇಜ್ ಕಂಪ್ಲೀಟಾಗಿ ಹಾಳು ಮಾಡ್ಕೊಂಡ್ರು ಅಂತ ಹೇಳ್ಬೋದು ಅವರಿಬ್ಬರು. Sunday with Sudeepa also program ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಸುದೀಪ್ ಸರ್ ಅವರು ಮತ್ತು ಪ್ರಿಯಾ ಅವರಿಗೆ ಮದುವೆ ಆಗಿ 24 ವರ್ಷ ಕಂಪ್ಲೀಟ್ ಆಗಿದೆ. ಸೊ 25ನೇ ವರ್ಷಕ್ಕೆ ಅವರು ಕಾಲಿಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲ ಕರ್ನಾಟಕದವರ ವಿಶಸ್ ಯಾವಾಗಲೂ ಇರುತ್ತೆ. ಕನ್ನಡ ಜನತೆಯ ಒಂದು ಆರೈಕೆ ಆಶೀರ್ವಾದ ಯಾವಾಗಲೂ ಇರುತ್ತೆ ಅವ್ರ ಮೇಲೆ, ಕಿಚ್ಚ ಸುದೀಪ್ ಅವ್ರ ಮೇಲೆ ಮತ್ತು ಅವ್ರ ಫ್ಯಾಮಿಲಿ ಮೇಲೆ. ಮತ್ತು ತುಂಬಾ ಒಂದು ಫೀಲ್ ಆಗುವಂಥ ಒಂದು ಸೀನ್ ಬರುತ್ತೆ. ಏನಪ್ಪ ಅಂದರೆ ಅವರು ಸುದೀಪ್ ಸರ್ ಅವ್ರ ತಾಯಿನ ನೆನ್ಪು ಮಾಡ್ಕೊತಾರೆ. ಸೊ ಆ್ಯಂಡ್ ಅವರು ಪ್ರಿಯಾ ಅವರು ಅಷ್ಟೇ, ಒಬ್ಬ ಹೆಂಡತಿಯಾಗಿ, ತಾಯಿಯಾಗಿ, ಸೊಸೆಯಾಗಿ ಅವರು ಕರ್ನಾಟಕದ ಜನತೆಯ ಒಬ್ಬ ಹೀರೋ ಹೆಂಡತಿಯಾಗಿನೂ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅದು ಸುದೀಪ್ ಸರ್ ಅವರ ತಂದೆ ಒಂದು ಅಪ್ರಿಷಿಯೇಟ್ ಮಾಡ್ತಾರೆ, ಅವ್ರ ಭಾಗ್ಯ ದೇವತೆ ಅಥವಾ ಮಗಳು ಸೊಸೆ ಅಂತ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತೇಳಿ. ರಿಯಲಿ ಅದು ನೋಡಿ ತುಂಬಾ ಎಮೋಷನ್ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ಒಂದು ಇವತ್ತಿನ ಎಪಿಸೋಡು ಸಹ ತುಂಬ ಚೆನ್ನಾಗಿರುತ್ತೆ. ಫನ್ ಆಗಿರ್ಬೋದು ಅಥವಾ ಒಂದು ಸೆಲೆಬ್ರೇಷನ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಸೊ ನೋಡುವ. ಆ್ಯಂಡ್ ಮೋರ್ ಓವರ್ ಈಗ ಮಂಜು ಭಾಷಿಣಿ ಅವರು ಮತ್ತು ಅಶ್ವಿನಿ ಅವರು ಏನು ಹೊರಗೆ ಬಂದಿದ್ದಾರೆ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಇವತ್ತಿದೆ. ಸೊ ಕಾಂತಾರ ಸಿನಿಮಾದ ವಿಲನ್ ರಘು ಅವರು ಸಹ ಈಗ ಎಂಟ್ರಿ ಆಗ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ ನೆಕ್ಸ್ಟ್ ಅಪ್ಕಮಿಂಗ್ ಎಪಿಸೋಡ್ಸ್ ಅಂತ ಒಂದು ಹೋಪ್ ಇದೆ. Thank you so much for watching the video. ಈಗ ನಿಮ್ಮ ಒಂದು ಕಿಚ್ಚನ ಚಪ್ಪಾಳೆಯ ಮೊದಲನೇ ಚಪ್ಪಾಳೆ ಗಿಲ್ಲಿ ನಟ ಅವರಿಗೆ ಬಂತಲ್ಲ, ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೂ ಖುಷಿ ಆಯಿತಾ? ಯಾಕಂದರೆ ನನಗಂತೂ ತುಂಬಾ ಖುಷಿ ಆಯಿತು ಅವರು ಗಿಲ್ಲಿ ನಟ ಅವರಿಗೆ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು. So thank you so much for watching the video. Thanks a lot.